ಇದು ಒಂದೂವರೆನಾ?
ಹಾಂ, ಅಲ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಅಲ್ಲ ಆಗಿಲ್ಲ,
ಇಲ್ಲ, ಅದು 1.60, ಅದು ಅಲ್ಲಿಲ್ಲ.
ಅದು ಅಲ್ಲಿಲ್ಲ. ಓ ಹೋ ಹೋ ಹೋ. ಇವು ಹಾಂ, ಇದು 95?
ಇದು ಅಲ್ಲಿಲ್ಲ, 95. ಹಾಂ ಹಾಂ, ಬೀಜದ ಕರ
ಹ್ಞೂ. ಏನು ಬೀಜದೋರಿನಾ ಇದು? ಹ್ಞೂ ಹ್ಞೂ. ಯಾವಾಗ ಬಂದ್ರಿ?
ಸರ್. ನಿನ್ನೆ ಬಂದ್ವಿ.
ನೆನ್ನೆ ಬಂದ್ರಾ?
ಹಾಂ ಸರ್.
ಹೆಂಗೆ ಇತ್ತೀಚೆಗೆ hallikar ತಳಿ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆಯಾ?
ಹಾಂ ಹೌದು ಸರ್, hallikar ಸ್ವಲ್ಪ ಇದಾಗ್ತಾ ಇಂಪ್ರೂವ್ ಆಗ್ತಾ ಇದೆ ಇತ್ತೀಚೆಗೆ.
ಅಂದರೆ ಆಫ್ಟರ್ ಕರೋನಾ ಅಲ್ವಾ?
ಹಾಂ, ಅಲ್ಲಿಂದ ಈಚೆಗೆ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ.
ಅಲ್ವಾ? ಕಟ್ಬೇಕು ನಾವು ಮನೆ ಅಲ್ವಾ?
ಹಾಂ, ಕಟ್ಟಬೇಕು ಅನ್ನೋದು ಎಲ್ಲರಲ್ಲೂ ಹುಮ್ಮಸ್ಸಿದೆ. ಹೌದು.
ಅದು ಆ ಮನಸ್ಥಿತಿ ಬಂದಿದೆಯಲ್ವಾ?
ಹಾಂ ಹಾಂ, ಬಂದಿದೆ ಸರ್.
ಹಾಂ ಹಾಂ ಹಾಂ.
ಪ್ರತಿಯೊಬ್ಬರು ಮಾಡಬೇಕು ಅನ್ನೋದೊಂದು ಉತ್ಸಾಹ ಇದೆ.
ಯಾಕಂದರೆ ಕರೋನಾ ಸ್ವಲ್ಪ ಪಾಠ ಮಾಡ್ತು, ಕರೋನಾ ಪಾಠ ಮಾಡ್ತು.
ಹಾಂ, ಆವಾಗ ಟೈಮ್ ಇದಾಯಿತು. ಹಾಂ
ಆಮೇಲೆ ನಗರದಲ್ಲಿ ಜನ ಎಲ್ಲ ಹಳ್ಳಿಗೆ ಬಂದರು, ಹಳ್ಳಿಗೆ ಬಂದು ಹಳ್ಳಿ ಜನಸಂಖ್ಯೆ ಜಾಸ್ತಿ ಆಗಿದೆ
ಹಾಂ, ಹಳ್ಳಿಗೆ ಬಂದರು. ಹಳ್ಳಿಯಿಂದ ಜನ ಸ್ವಲ್ಪ ಈಗ ಅಲ್ಲಿಂದ ಈಚೆಗೆ ಅಷ್ಟು ಇಂಪ್ರೂವ್ ಆಗ್ತಾ ಇದೆ.
ಅಲ್ವಾ?
ಹೌದು.
ಯಾಕಂದರೆ ಇದು ಪರಂಪರೆ ಬಂದಿರುವಂಥ ತಳಿಗಳನ್ನ ನಾವು ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಹಾಂ, ಹೌದೌದು. ಹಾಂ, ಜೋಪಾನವಾಗಿ ಇಟ್ಕೋಬೇಕದು. ಹೌದು ಸರ್.
ಹ್ಞೂ. ಈಗ ಎಲ್ಲ ಕಾಲದಲ್ಲೂ ಇದ್ದೇ ಇದೆ ಅಲ್ವಾ?
ಇದೇ ಇತ್ತು.
ಈಗ ನಮಗೆ ಆಧುನಿಕತೆ ಅಂದಮೇಲೆ ನಮ್ಗೆ ಮೊಬೈಲು ಬೇಕು, ಎಲ್ಲವುದು ಬೇಕು, ಎಲ್ಲವುದು ಬೇಕು ಅಲ್ವಾ?
ಹಾಂ, ಎಲ್ಲನೂ ಬೇಕು, ಯಂತ್ರನೂ ಬೇಕು. ಹಾಂ, ಮಾಡೋಕ್ಕಾಗಲ್ಲ, ಎರಡೂ ಬೇಕು.
ಅದನ್ನು ಬಿಟ್ಟು ಮಾಡೋಕ್ಕಾಗಲ್ಲ ಅಲ್ವಾ? ಎರಡೂ ಬೇಕು.
ಯಂತ್ರನೂ ಬೇಕು, ಎತ್ತು ಬೇಕು,
ಪರಂಪರೆ ಜೊತೆಗೆ ಏನೇನು ಬಂದಿದೆ ಅವೆಲ್ಲವನ್ನೂ ಇಟ್ಕೋಬೇಕು.
ಅದು ಇರಬೇಕು, ಇಟ್ಕೋಬೇಕು.
ಈಗ ನೋಡಿ, ಕೂರಿಗೆ ಆಗಲಿ, ಕುಂಟೆ ಆಗಲಿ, ಹಲವೆ ಆಗಲಿ, ಇವೆಲ್ಲ ಬೇಕೇ ಬೇಕಲ್ಲ.
ಹಾಂ, ಬೇಕೇ ಬೇಕು.
ಹ್ಞೂ.
ಹಾಂ,
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಯಿತು ಸರ್, ಆಗಲಿ ಸರ್.
hallikar ತಳಿನ ಉಳಿಸಿ, ಬೆಳೆಸಿ ಬೆಳೆಸಿ.
ಉಳಿಸ್ಬೇಕು, ಬೆಳೆಸ್ಬೇಕು ಸರ್.
ಫೋನ್ ನಂಬರ್ ಕೊಡಿ ಸರ್.
9481227909.
9481227909.
ಹಾಂ, ಬೋರ್ಡ್ಬಂಡೆನಹಳ್ಳಿ ಹನುಮಂತರಾಯಪ್ಪ,
ನಿಮ್ಮ ಹೆಸರು? ಹನುಮಂತರಾಯಪ್ಪ. ಹನುಮಂತರಾಯಪ್ಪ ಯಾವೂರು?
ಬೋರ್ಡ್ಬಂಡೆನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲಾ.
ತಾಲೂಕು? ಕೊಡಗು ತಾಲೂಕಾ? ಹೌದು. ಫೋನ್ ನಂಬರ್ ಹೇಳಿ ಇನ್ನೊಂದ್ಸಲಿ. ಹ್ಞೂ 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 ಹ್ಞೂ.
9481227909.
ಹಾಕ್ತೀನಿ. ಹಾಂ, ಫೋನ್ ನಂಬರ್.
Okay sir.
ಹ್ಞೂ. ಯಾಕಂದರೆ hallikar ತಳಿ ಇದೆಯಲ್ಲ, ಅದು ವಂಶ ಪರಂಪರೆಯಿಂದ ಬಂದಿರುವಂಥ ತಳಿ ಇದಲ್ವಾ?
ಹಾಂ, ಉಳಿಸ್ಬೇಕು ಸರ್, ಬೆಳೆಸ್ಬೇಕು, ಬೆಳೆಸ್ಬೇಕದು,
ನಾವು ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಬೆಳೆಸ್ಬೇಕದು, ಬೆಳೆಸ್ಬೇಕು.
ಆಧುನಿಕತೆ ಎಷ್ಟೇ ಬರಲಿ, ನಮಗೆ ಮೊಬೈಲ್ ಬೇಕು, ಬಸ್ಸು ಬೇಕು, ಎಲ್ಲದೂ ಬೇಕು, ಇದೂ ಇಟ್ಕೋಬೇಕು ನಾವು.
ಹೌದು, ಯಂತ್ರಗಳು ಬೇಕು, ಎಲ್ಲ ಬೇಕು. ಇದು ಇದ್ದಿದ್ದೇ ಇರಬೇಕು ಸರ್.
ಸೀಮೆ ಹಸುನು ಇರಬೇಕು, ನಾಟಿ ಹಸುನು ಇರ್ಬೇಕು ನಮಗೆ ಅಲ್ವಾ?
ಹೌದು, ಎಲ್ಲನೂ ಇರಬೇಕು, ರೈತರಿಗೆಲ್ಲನೂ ಇರಬೇಕು.
ಮತ್ತೆ ಅಲ್ವಾ?
ಹೌದು ಸರ್.
ಹ್ಞೂ. ನೋಡಿ, ಒಂದು ಜಾತ್ರೆ ಅದು ಎಷ್ಟು ಜನರಿಗೆ ಹೊಟ್ಟೆ ತುಂಬಿಸುತ್ತೆ, ಒಂದು ಜಾತ್ರೆ ಎಷ್ಟು ಜನರ ಜ್ಞಾನವನ್ನ ಪಡೆಯೋದಕ್ಕೆ ಸಂಪಾದನೆ ಮಾಡುತ್ತೆ ನೋಡಿ.
ಹೌದು. ಹಾಂ, ಹೌದು, ಸಂಪಾದನೆ ಮಾಡುತ್ತೆ. ಹೌದು.
ಇಲ್ಲಿ ಪ್ರತಿಯೊಬ್ಬರು ಜ್ಞಾನವಂತರೇ, ಪ್ರತಿಯೊಬ್ಬರು ಜ್ಞಾನ ಇದೆ ಅಲ್ವಾ?
ಹಾಂ, ಹೌದೌದು, ಹೌದು.
ಅದೆಲ್ಲ ನೆಲಮೂಲದ ಜ್ಞಾನ.
ಜ್ಞಾನ
ನೆಲಮೂಲದ ಜ್ಞಾನ ಅಂದ್ರೆ ನೆಲದ ಜೊತೆ ಯಾರು ಒಂದು ಸಂಬಂಧ ಇಟ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಅದು ಜ್ಞಾನ ಗೊತ್ತಾಗುತ್ತೆ, ಪುಸ್ತಕದಲ್ಲಿ ಬರಲ್ಲ ಅವೆಲ್ಲ ಅಲ್ವಾ?
ಇದ್ದಾರ ಅವರೇ ಅಲ್ಲೇ ಬರ್ತಾರೆ. ಹೌದು, ಎಲ್ಲಿ ಬರುತ್ತೆ ಸರ್?
ಈಗ ನೀವು ಒಂದು 10 ಜೊತೆ ವ್ಯಾಪಾರ ಮಾಡ್ತೀರಾ, ಅದೇ ಓದಿರೋ ನಾವು ಮಾರಾಟ ಮಾಡೋಕ್ಕಾಗಲ್ಲ ಅಲ್ವಾ?
ಹಾಂ, ಮಾಡೋಕ್ಕಾಗಲ್ಲ. ಹೌದು.
ಹ್ಞೂ.
ಹಂಗಾಗಿ ನಾವು ಸಂತೆಗೆ ಬರಬೇಕು, ಜಾತ್ರೆಗೆ ಬರಬೇಕು, ಜಾತ್ರೆಯ ಜನರ ಜೊತೆ ಮಾತಾಡಬೇಕು, ಆ ಜನರ ಜ್ಞಾನವನ್ನು ಪಡಿಬೇಕು ನಾವು, ಅಲ್ವಾ?
ಜೊತೆಗೆ ಬರಬೇಕು. ಹೌದು, ಪಡಿಬೇಕು. ಹೌದು ಸರ್,
ಆವಾಗಲೇ ನಾವು ನಮ್ಮ ಜ್ಞಾನಕ್ಕೆ ಒಂದು ಒಂದು ಓರೆ ಹೆಚ್ಚಂಗಾಗುತ್ತೆ ಅಲ್ವಾ?
ಇದಾಗತ್ತೆ. ಹೌದು,
ಇಲ್ಲಿಗೆ ಪ್ರತಿಯೊಬ್ಬರು ಬಂದಿರೋರೆಲ್ಲ ಜ್ಞಾನವಂತರೇ.
ಬಂದಿರ್ತಾರೆ,
ಕೆಲವರು ಓದಿರ್ತಾರೆ, ಕೆಲವರು ಓದಿರಲ್ಲ.
ಓದಿರಲ್ಲ.
ಹಂಗಾಗಿ ಅದಕ್ಕೆ ಸಂತೆ ಅನ್ನೋದು.
ಹೌದು,
ಸಂತೆ ಜಾತ್ರೆ ಯಾಕೆ ಇದು, ಯಾಕೆ ಇದಕ್ಕೆ ಎಲ್ಲ ಬರಲಿ ಬರಲಿ, ಯಾರೋ ಪುಣ್ಯಾತ್ಮರು ಇಂಥ ಜಾಗದಲ್ಲಿ ಬಂದು ಸೇರಪ್ಪ ಅಂತ ಮಾಡಿರ್ತಾರೆ.
ಅನ್ನೋದು ಎಲ್ಲ ಕಡೆಯಿಂದಲೂ ಸಂಪರ್ಕ ಇರುತ್ತೆ, ಸಂಪರ್ಕ ಇರುತ್ತೆ. ಹೌದೌದು.
ಜಾತ್ರೆಗೆ ಇಂಥ ಕಡೆ ಬನ್ನಿ, ಸಂತೆಗೆ ಇಂಥ ಕಡೆ ಬನ್ನಿ ಅಂತೇಳಿ ಅಲ್ವಾ?
ಹಾಂ.